ಈದ್ ಮಿಲಾದ್ ಹಾಗೂ ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಎಸ್ಪಿ ಮಿಥುನ್ ಕುಮಾರ್ ಅವರು ಡಿಎಆರ್ ಪೊಲೀಸ್ ಸಭಾಂಗಣದಲ್ಲಿ ಶಾಂತಿ ಸಭೆಯನ್ನ ಆಯೋಜಿಸಿ ಕೆಲ ಸಲಹೆ ಸೂಚನೆಯನ್ನ ನೀಡಿದ್ದಾರೆ. ಹಬ್ಬದ ಆಚರಣೆಗೆ ಸಂಬಂಧಿಸಿದಂತೆ ಸಮಾಜದ ಪ್ರಮುಖ ಮುಖಂಡರುಗಳಿಗೆ ನಾಯಕತ್ವವನ್ನ ನೀಡಿದ್ದು, ಸ್ಥಳೀಯವಾಗಿ ಯಾವುದೇ ಸಮಸ್ಯೆಗಳಾದ ಸಮಸ್ಯೆಗಳಾಗದಂತೆ ನೀವುಗಳು ಮುಂದಾಳತ್ವವನ್ನು ವಹಿಸುತ್ತೀರೆಂಬ ನಂಬಿಕೆಯಿಂದ ಹಾಗೂ ಯಾವುದೇ ಸಮಸ್ಯೆ ಬಂದರೆ ಬಗೆಹರಿಸಿಕೊಂಡು ಮುಂದೆ ಹೋಗುತ್ತೀರೆಂಬ ನಂಬಿಕೆಯಿಂದ ನಾಯಕತ್ವವನ್ನು ನೀಡಿದ್ದು, ಅದೇ ನಂಬಿಕೆಯ ಆಧಾರದ ಮೇಲೆ ನಿಮ್ಮನ್ನು ಈ ದಿನ ಇಲ್ಲಿ ಕರೆಸುತ್ತೇವೆ. ಆ ಆ ನಂಬಿಕೆಯನ್ನ ನೀವೆಲ್ಲರೂ ಉಳಿಸಿಕೊಳ್ಳುತ್ತೀರೆಂಬ ಭರವಸೆ ನಮಗಿದೆ ಎಂದಿದ್ದಾರೆ. ಈದ್ ಮಿಲಾದ್ ಕಮಿಟಿಯಿಂದ ಆಗಿರಬಹುದು ಅಥವಾ ಗಣಪತಿ ಮಂಡಳಿಯಿಂದ ಆಗಿರಬಹುದು, ಪ್ರತಿ ಬಾರಿ ಐದರಿಂದ ಆರು ಜನ ಸ್ವಯಂ ಸೇವಕರನ್ನ ನೀವು ನಿಯೋಜನೆ ಮಾಡಿ ಮೆರವಣಿಗೆಗೂ ಒಂದು ಗಂಟೆ ಮುಂಚಿತವಾಗಿ ನಮ್ಮ ಅಧಿಕಾರಿಗಳ ಮುಂದೆ ಹಾಜರುಪಡಿಸಿದರೆ ಅವರಿಗೆ ಕೆಲವು ಸಲಹೆ ಸೂಚನೆಗಳನ್ನು ನೀಡಲು ಅನುಕೂಲವಾಗುತ್ತದೆ. ತಾವು ಆರ್ಗನೈಸ್ ಮಾಡುವ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ನಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲದಂತೆ ನೋಡಿಕೊಳ್ಬೇಕು. ನಮ್ಮ ಇಲಾಖೆಯ ಅಧಿಕಾರಿಗಳಿಗೂ ಸಹ ಅದನ್ನ ಬಳಕೆ ಮಾಡಿಕೊಳ್ಳುವ ಹಾಗೆ ಇರಬೇಕು ಹಾಗೂ ಈ ಬಾರಿ ಕಡ್ಡಾಯವಾಗಿ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಅನ್ನ ಅಳವಡಿಕೆ ಮಾಡಿಕೊಳ್ಬೇಕು. ನಾವು ಕೊಡುವ ಸಲಹೆ ಸೂಚನೆಗಳು ಇನ್ನೂರರಿಂದ ಮುನ್ನೂರು ಮೀಟರ್ವರೆಗೂ ಕಳಿಸುವ ಹಾಗೆ ಇರಬೇಕು. ಸೇರಿದಂತೆ ಪೊಲೀಸ್ ಇಲಾಖೆಗೆ ಸಹಕಾರ ನೀಡುವಂತೆ ಕೋರಿದರು.